ಗುಡ್ ಈವ್ನಿಂಗ್, ಶುಭ ಸಂಜೆ. ಇವತ್ತು ನಾನು ಬೆಳಗಾಮಲ್ಲಿರೋ ಸ್ಟ್ರೀಟ್ ಫುಡ್ ಬಗ್ಗೆ ನಿಮಗೆ ಹೇಳಬೇಕು ಅಂತ ಈ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಒಂದು ತಿನಿಸು ಕಟ್ಟೆ ಅಂತ ಇದೆ. ಇಲ್ಲಿ ಫುಲ್ಲು ನೀವು ಉದ್ದಕ್ಕೂ ನೋಡ್ಬೋದು, ಒಂದಲ್ಲ ಒಂದು ವೆರೈಟೀಸು ನಿಮಗೆ ಸ್ನ್ಯಾಕ್ಸ್ ಸಿಗುತ್ತೆ. ನಾವು ಅದರಲ್ಲಿ ಯಾವ್ದು ನನಗೆ ಇಷ್ಟನೋ ನಾವು ಅದನ್ನು ಟೇಸ್ಟ್ ಮಾಡಿದ್ವಿ. ಯಾಕಂದರೆ ಎಲ್ಲ ಫುಡ್ಡನ್ನು ನಾವು ತಿನ್ನೋಕ್ಕಾಗಲ್ಲ. ನೀವಿಲ್ಲಿ ನೋಡ್ಬೋದು, ಈ ಥರ ಡಾಲ್ಸು, ಬಟ್ಟೆ ಅಂಗಡಿ, ತಿನ್ನೋದು, ತಿನ್ ತಿನಿಸುಗಳು ಎಲ್ಲನೂ ಇದ್ವು ಇಲ್ಲಿ. ನಾವು ಒಂದೊಂದೇ ಒಂದೊಂದೇ ನೋಡ್ಕೋತಾ ಹೋಗ್ತಾ ಇದ್ವಿ. ನಮಗೆ ಯಾವುದು ಸ್ನ್ಯಾಕ್ಸ್ ಇಷ್ಟನೋ ಅದನ್ನು ನಾವು ಆರ್ಡ್ರ್ ಮಾಡಿ ತಿಂತಾಯಿದ್ವಿ. ಈ ಥರ ಗಿಫ್ಟ್ ಐಟಮ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಸ್ಟಾರ್ಟಿಂಗ್ ಈ ಥರ ಗಿಫ್ಟ್ ಐಟಮ್ಸು, ಡ್ರೆಸ್ಸು, ಆಮೇಲೆ ಡಾಲ್ಸು ಈ ಥರ ಎಲ್ಲ ಇಟ್ಟಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ನಾವು ನೆಕ್ಸ್ಟ್ ನಮಗೆ ಈ ಥರ ಬೆಣ್ಣೆ ದೋಸೆ ದರ್ಬಾರ್, ಆಮೇಲೆ ಸ್ಪೆ ಗದಗ ಸ್ಪೆಷಲ್ ಬಜ್ಜಿ, ಈ ಥರ ಡಿಫ್ ಡಿಫ್ರೆಂಟಾಗಿರೋ ಎಲ್ಲ ಸ್ನ್ಯಾಕ್ಸು ಸಿಗುತ್ತೆ ಇಲ್ಲಿ. ಜೋಧ್ಪುರ್ ವಾಲಾ, ರೈಸ್ ಬೌಲ್, ಬೆಳಗಾವಿ ಅಲೆಪಾಕ್. ಆ್ಯಕ್ಚುಲಿ ಇದು ಬೆಳಗಾವಲ್ಲಿ ತುಂಬ ಅಲೆಪಾಕ್ ಅಂದರೆ ತುಂಬ ಫೇಮಸ್ಸು. ಚಹಾ ಕಟ್ಟ ಇದೆ, ತುಂಬ ಚೆನ್ನಾಗಿರುತ್ತೆ ಚಹಾ ಇಲ್ಲಿ. ನಾವು ಲಾಸ್ಟಿಗೆಲ್ಲ ತಿಂದು ಲಾಸ್ಟಿಗೆ ಟೀ ಕುಡಿದು ಹೋಗ್ತೀವಿ. ಸೌತ್ ಟಿಫಿನ್ನು, ರವಾ ದೋಸೆ, ಬೆಣ್ಣೆ ದೋಸೆ ಎಲ್ಲ ಸಿಗುತ್ತೆ. ನೂಡಲ್ಸು, ಇದೇನೋ ಹಬ್ಬ ಮಸೂರಂತೆ. ನಾವು ಕೆಲವೊಂದನ್ನು ಟ್ರೈ ಮಾಡಿದ್ದೀವಿ, ಇನ್ನೂ ಕೆಲವೊಂದು ನಾವು ಯಾವುದು ಅಷ್ಟು ಟ್ರೈ ಮಾಡಿಲ್ಲ. ಇದು ಮಿಸಲ್ ಪಾವು. ತುಂಬ ರಶ್ ಇರುತ್ತೆ ಸ್ಯಾಟರ್ಡೇ ಸಂಡೇ ಅಂತೂ ಇಲ್ಲಿ ಕೂಡಲಿಕ್ಕೆ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ಆಮೇಲೆ ತುಂಬ ಟೇಸ್ಟಿ ಕೂಡ ಇರುತ್ತೆ ಇಲ್ಲಿ. ದಾಯಿ ಕಿಚನ್ ಅಂತೆ ಇದು. ಇದು ಪಾವ್ ಭಾಜಿ, ಮುಂಬೈ ಪಾವ್ ಭಾಜಿ ಆ್ಯಕ್ಚುಲಿ ತುಂಬ ಟೇಸ್ಟ್ ಇದೆ, ನಾನು ಟ್ರೈ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಇದು ಚೋಲೆ ಭಟೂರೆ ಸಿಗ್ತಾಯಿತ್ತು. ಇಲ್ಲಿ ನಾನು ಇದು ಈ ಥರ ಎಲ್ಲ ಆರ್ಡ್ರ್ ಮಾಡ್ತಾಯಿದ್ವಿ. ಅವ್ರು ಆ್ಯಕ್ಚುಲಿ ಅವ್ರು ಅಡುಗೆ ಮಾಡಿಕೊಡೋರು ಒಂಥರ ಫಾರಿನರ್ಸ್ ಥರ ಇದ್ದರು ಇದ್ದರು. ಇದು ಕ್ರಿಸ್ಪಿ ನೂಡಲ್ಸ್ ಥೈ ಅಂತ ಹೇಳಿ. ಆ್ಯಕ್ಚುಲಿ ಥೈ ಅಂದರೆ ನಂಗೆ ಗೊತ್ತಿರಲಿಲ್ಲ, ನನ್ನ ಮಗಳು ಹೇಳಿದ್ಲು ಥೈಲ್ಯಾಂಡ್ ಅಂತ ಹೇಳಿ. ಆ್ಯಕ್ಚುಲಿ ಇದು ಕ್ರಿಸ್ಪಿ ನೂಡಲ್ಸು ತುಂಬ ಟೇಸ್ಟಿಯಾಗಿತ್ತು.
ನನ್ನ ಮಗಳು ಫಸ್ಟ್ ಎಲ್ಲಿ ಹೋದರೂ ಫಸ್ಟು ನೂಡಲ್ಸೇ ಅವಳು ತಿನ್ನೋದು, ಟೇಸ್ಟ್ ಮಾಡೋದು. ನಮ್ಮ ಮನೆಯವರು ಮತ್ತೆ ನಾನು ಬರ್ಗರ್ ತರ್ತೀನಿ ಅಂತ ಹೇಳಿ ನಾನು ಕೂಡಿ ಕೂಡಿದ್ದೆ, ಅಲ್ಲಿ ಕೂತ್ಕೊಂಡಿದ್ದೆ. ಅವರು ಬರ್ಗರ್ ತರ್ತೀನಿ ಅಂತ ಹೇಳಿ ಆರ್ಡ್ರ್ ಮಾಡಿ ತರಲಿಕ್ಕೆ ಅಂತ ಹೋಗಿದ್ದರು. ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಗುತ್ತೆ ಆರ್ಡ್ರ್ ಬರೋದು. ಅಲ್ಲಿವರೆಗೂ ನಾನು ಅಲ್ಲಲ್ಲಿರೋ ಮಾಲ್ಸ್ ಎಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೆ. ಈ ಥರ ತುಂಬ ಜನ ಬಂದಿರ್ತಾರೆ ಇಲ್ಲಿ ಸ್ಯಾಟರ್ಡೇ ಸಂಡೇ. ನಾನು ದಹಿ ಪುರಿ ಆರ್ಡ್ರ್ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ನನ್ನ ಎಕ್ಸ್ಪ್ರೆಷನಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಈ ಥರ ನೀರಿಂದ ಕಾರಂಜಿ ಇತ್ತು ಫಸ್ಟು, ತುಂಬ ಚೆನ್ನಾಗಿತ್ತು. ಇವಾಗ ಇಷ್ಟೇ ಬರ್ತಾಯಿದೆ ಅದು ನೀರು ಅದರಲ್ಲಿ. ಇಲ್ಲಿ ಬೆಳಗಾಮಲ್ಲಿ ಇರೋರು ಪ್ಲೀಸ್ ಅಲ್ಲಿ ಹೋಗಿ ಟ್ರ ಸ್ನ್ಯಾಕ್ಸ್ ಎಲ್ಲ ನೀವು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಅದಾದಮೇಲೆ ನಾವು ಸ್ಯಾಂಡ್ವಿಚ್ ಹೇಳಿದ್ವಿ. ಸ್ಯಾಂಡ್ವಿಚ್ ಸ್ವಲ್ಪ ಸಪ್ಪೆ ಸಪ್ಪೆ ಇತ್ತು, ಅಷ್ಟು ಖಾರ ಇರಲಿಲ್ಲ. ಬರ್ಗರ್ ಚೆನ್ನಾಗಿತ್ತು. ಸ್ಯಾಂಡ್ವಿಚ್ ನನ್ನ ಮಕ್ಕಳು ಹೇಳಿದರು, ಅಮ್ಮ ನೀನೇ ಮನೇಲಿ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದರು. ಅವ್ರಿಗೆ ನನ್ನ ಮಗಳಿಗೆ ಸ್ವಲ್ಪ ಸ್ಪೈಸಿ ಆಗಿರಬೇಕು. ಆಮೇಲೆ ಅವರು ಟೇಸ್ಟ್ ಮಾಡ್ತಾ ಕೂತ್ಕೊಂಡ್ರು. ಬರ್ಗರ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಈ ಥರ ಸಾಲಾಗೆ ಒಂದಾದ್ಮೇಲೆ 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 ನಿಮಗೆ ಟೇಸ್ಟಿ ಟೇಸ್ಟಿ ಸ್ನ್ಯಾಕ್ಸ್ ಸಿಗ್ತಾ ಹೋಗುತ್ತೆ. ಯಾವ್ದು ತಿನ್ನೋದು ಯಾವ್ದು ಬಿಡೋದು ಗೊತ್ತೇ ಆಗಲ್ಲ. ನಾವು ಒಂದೊಂದು ಸಲ ಹೋದಾಗ ಒಂದೊಂದು ಒಂದೊಂದು ಐಟಮ್ ನಾವು ಟೇಸ್ಟ್ ಮಾಡಿ ಬಂದಿರ್ತೀವಿ. ಸೊ ನನಗೆ ಎಲ್ಲಿ ಯಾವುದು ಸಿಗುತ್ತೆ, ಯಾವ್ದು ಚೆನ್ನಾಗಿರುತ್ತೆ ಅಂತ ನಂಗೆ ಫುಲ್ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಸೊ ನಾನು ಅವಾಗವಾಗ ಅಲ್ಲಿ ಹೋಗಿ ಟೇಸ್ಟ್ ಮಾಡ್ತಾ ಬರ್ತಿರ್ತೀನಿ. ನಾನು ಜಾಸ್ತಿ ತಿನ್ನಲ್ಲ, ನಾನು ಸ್ಟ್ರೀಟ್ ಫುಡ್ಡು ಆಮೇಲೆ ಫಾಸ್ಟ್ ಫುಡ್ಡು ಎಲ್ಲ ನಾನು ತುಂಬ ತಿನ್ನಲ್ಲ. ನಾನು ಮಕ್ಳ ಸಲುವಾಗಿ ಹೋಗ್ತೀನಿ, ಅವ್ರು ಇಷ್ಟಪಡ್ತಾರೆ. ಸೊ ಬೆಳೆಯೋ ಮಕ್ಕಳಲ್ವ, ಅವರೆಲ್ಲ ತಿಂದು ಅವರು ಡೈಜೆಸ್ಟ್ ಮಾಡ್ಕೊಳೋ ಕೆಪ್ಯಾಸಿಟಿ ಇರುತ್ತೆ. ಬಟ್ ನಾವು of fourteen years after forty above ಆದವರು ಸ್ವಲ್ಪ ಫುಡ್ ಕಾನ್ಸಿಯಸ್ ಇದ್ದರೆ ಒಳ್ಳೆಯದು. ನಾನು ಸ್ವಲ್ಪ ಈ ಥರ ಫಾಸ್ಟ್ ಫುಡ್ಡು ಸ್ಟ್ರೀಟ್ ಫುಡ್ಡೆಲ್ಲ ತುಂಬ ಕಡಿಮೆ. ನಾನು ಆ್ಯಕ್ಚುಲಿ ನಾನು ಹೋಗೋದೇ ನಾನು ಮಕ್ಳ ಸಲುವಾಗಿ ಹೋಗ್ತೀನಿ. ಅವು ಅವ್ರಿಗೆ ಮನೆ ಮನೆಯದ್ದು ಫುಡ್ಡು ಹೆಲ್ದಿ, ಅಷ್ಟು ಹೆಲ್ದಿಯಾಗಿ ಮಾಡಿದ್ರೂ ಅವ್ರಿಗೆ ಒಂದು ಸಲ ಹೊರಗಿಂದ ಏನೋ ತಿನ್ನಬೇಕು ಅಂತ ಅನಿಸುತ್ತೆ. ನಾವು ಜಾಸ್ತಿ ಹೋಗಲ್ಲ, ವೀಕ್ ಈ ಥರ ಮಂತ್ಲಿ ಒನ್ಸ್ ಇಲ್ಲ ಯಾರ್ದಾದ್ರೂ ನಮ್ಮ ಮನೇಲಿ ಯಾರ್ದಾದ್ರೂ ಬರ್ತಡೇ ಇದ್ದರೆ ನಾವು ಹೊರಗೆ ಹೋಗ್ತೀವಿ.
ಇವಾಗ ನಾನು ಇಲ್ಲಿಗೆ ಹೋಗೇ ನಾನೊಂದು ಸಿಕ್ಸ್ ಮಂತ್ಸ್ ಆಗಿತ್ತು. ಇಲ್ಲಿ ನೋಡಿ, ಒಂದು ಯಾವುದೋ ವಿ ಐ ಪಿ ಪಾನ್ ಅಂತೆ, ಒನ್ ಥೌಸಂಡ್ ಒನ್ ಹಂಡ್ರೆಡ್ ಅಂತೆ. ನನಗದು ಪ್ರೈಸ್ ನೋಡೇ ನನಗೆ ಫುಲ್ಲು ವಂಡರ್ ಆಯಿತು ನನಗೆ. ಇಲ್ಲಿ ಆ್ಯಕ್ಚುಲಿ ನನಗೆ ಈ ಐಸ್ ಕ್ರೀಮ್ಗಳು ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಪೇರು ಫ್ಲೇವರು, ಕಸ್ಟರ್ಡ್ ಆ್ಯಪಲ್ಲು ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ ಟ್ರೈ ಮಾಡಿದ್ದೀನಿ, ಮ್ಯಾಂಗೋ ಫ್ಲೇವರ್. ಅದರಲ್ಲಿ ಮೇನ್ ಏನು ಸ್ಪೆಷಲ್ಲು ಅಂದರೆ ಅದ್ರ ಮೇಲ್ಗಡೆ ಉಪ್ಪು ಖಾರ ಹಾಕ್ಕೊಡ್ತಾರೆ. ಇವಾಗ ಬರುತ್ತೆ ನೋಡಿ ಮುಂದೆ. ಇದು ನನ್ನ ಮಗಳು ಸೋಡಾ ಕುರಿ ಕುಡಿತಾ ಇದ್ದಾಳೆ. ಇಲ್ಲಿ ನೋಡಿ ಬಂತು. ಈ ಥರ ಐಸ್ ಕ್ರೀಮ್ ಮೇಲ್ಗಡೆ ಉಪ್ಪು ಖಾರ ಹಾಕ್ಕೊಡ್ತಾರೆ. ಅದೇ ಆ್ಯಕ್ಚುಲಿ ನಿಜವಾದ ನಾವು ಪೇರುನೇ ತಿಂತಾ ಇದ್ದೀವೇನೋ ನನ್ನ ಅನ್ನೋ ಅಷ್ಟು ಫ್ಲೇವರ್ ಇರುತ್ತೆ ಅದರಲ್ಲಿ. ಆ್ಯಕ್ಚುಲಿ ಅದು ಪೇರುಯಿಂದನೇ ಮಾಡಿರ್ತಾರೆ.